ಇವರಿಗೆ ಪ್ರಿಸ್ಟೀಜ್ನರಿಗೆ ಕೊಡ್ತಾರೆ NOC. ISRO ಕೊಟ್ಟಿದ್ದಕ್ಕೆ, ಇಸ್ರೋದವರಿಗೆ ಲ್ಯಾಂಡ್ ಕೊಟ್ಟಿದ್ದಕ್ಕೆ NOC ಕೊಡೋಕ್ಕೆ ತಯಾರಾಗಿಲ್ಲ ಸರ್ಕಾರ. ಏಕೆಂದರೆ ಇಸ್ರೋದ್ರಿಂದ ಬರಬೇಕಲ್ಲ, ಇಸ್ರೋದವ್ರು ಕೊಡಲ್ವಲ್ಲ.
Why are they collecting property tax on a they paid fully?
Then ಈಗ many building, government offices, training institute, banks and residential flats, houses extra have been developed and paying property taxes. ಇದು ಮೊನ್ನೆ ಬೀಗ ಹಾಕ್ಲಿಕ್ಕೆ ಹೋದರು, ಟ್ಯಾಕ್ಸ್ ಕಟ್ಟಿಲ್ಲ ಅಂತೇಳಿ. ನಾನು ಕೆಲವು ಅಧಿಕಾರಿಗಳಿಗೆ ನಾನಿವತ್ತು ಅಭಿನಂದನೆ ಸಲ್ಲಿಸ್ತೀನಿ. ಡೆಲ್ಲಿಯಿಂದ ರಿಕ್ವೆಸ್ಟ್ ಮಾಡಿದೆ, ಸ್ವಲ್ಪ ಟೈಮ್ ಕೊಡಿ, ಟ್ಯಾಕ್ಸ್ ಕಟ್ಟಿಸ್ತೀವಿ ಅಂತೇಳಿ. ಕೇರ್ ಲಾಸ್ನಲ್ಲಿದೆ, ಕಷ್ಟದಲ್ಲಿದ್ದಾರೆ, ಟೈಮ್ ಕೊಡಿ ಅಂತ ಅಧಿಕಾರಿಗಳು ಗೌರವ ಕೊಟ್ಟರು. ಬೀಗ ಹಾಕೋದಕ್ಕೆ ಬಂದಿದ್ದರು. ಈಗ 28 ಕೋಟಿ ಮೊನ್ನೆ ಅಪ್ರೂವಲ್ ಕೊಟ್ಟಿದ್ದೀವಿ. 28 crores or 26 crores?
26.76.
26.7 crore struggling for pie to pie to run this institution. They have paid 26 crore 70 lakhs as a property tax. They have paid. ಮತ್ತಿದು ನೀವು ಫಾರೆಸ್ಟ್ ಲ್ಯಾಂಡ್ ಆಗಿದ್ರಿ, ಇವರ ಹತ್ರ ದುಡ್ಡು ಯಾಕೆ ಕಟ್ಟಿಸ್ಕೊತಿದ್ದೀರಿ? ದುಡ್ಡು ಯಾಕೆ ಕಟ್ಟಿಸ್ಕೊತಾ ಇದ್ದೀರಿ? ಇನ್ನೊಂದು ಮಜಾ ಇದೆ, ಇವರಿಗೆ ನೋಟಿಸ್ ಕೊಟ್ಟವರಲ್ಲ, ಇದು ಭಾಳ ಎಳಿಲಿಕ್ಕೆ ಹೋಗೋದಿಲ್ಲ. ಈ ಕಾಡುಗೋಡಿ ಪ್ಲಾಂಟೇಶನ್ ಇದೆಯಲ್ಲ, 711 ಎಕರೆ ಕಾಡುಗೋಡಿ ಪ್ಲಾಂಟೇಶನ್. ಆ 711 ಎಕರೆ ಅಲ್ಲಿ ರಿಯಲಿ ಸ್ವಲ್ಪ ಇನ್ನೂ ಫಾರೆಸ್ಟ್ ಉಳ್ಕೊಂಡಿದೆ. ಆ 711 ಎಕರೆನ ಯಾರೋ ಕಾನ್ಕಾರ್ಡ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಬ್ಬ ಕೋರ್ಟ್ಗೆ ಹೋದ, ಅವನು ಯಾವುದೋ ಒಂದು ಪಾರ್ಟ್ ಕೊಂಡ್ಕೊಂಡಿದ್ದ. ಈಗ ಸುಪ್ರೀಂ ಕೋರ್ಟಲ್ಲೂ ಅವ್ರ ಪರವಾಗಿ ಆಗೋಯ್ತು. ಈಗ ರಾಜ್ಯ ಸರ್ಕಾರ KIADBಗೆ ಆ 711 ಎಕರೆ ಸುಪರ್ದಿ ಕೊಟ್ಟು ಸಿಕ್ಕದರಿಗೆ ಸೈಟ್ ಮಾಡಿ ಈಗ ಇಂಡಸ್ಟ್ರಿಯಲ್ ಪರ್ಪಸ್ಗೆ ಅಂತೇಳಿ ಆದೇಶ ಮಾಡಿ ಹೊರಟಿದ್ದೀರಲ್ಲ. ಹಾಗೆ ಈ ಫಾರೆಸ್ಟ್ ಲ್ಯಾಂಡ್ ಮಾಡೋಕ್ಕೆ ನಿಮಗೆ ಪರ್ಮಿಷನ್ ಎಲ್ಲಿದೆ? ಫಾರೆಸ್ಟ್ ಲ್ಯಾಂಡ್ ಅಂತ ಒಂದು ಸಲ ತೀರ್ಮಾನ ಆದಮೇಲೆ ಇದು ಮಾಡಿದಿರಲ್ಲ 711 ಎಕರೆ. ಭೀಮಣ್ಣ ಖಂಡ್ರೆ ಅವರೇ, ಇದು ಈಶ್ವರ್ ಖಂಡ್ರೆ, ಕುಮಾರಸ್ವಾಮಿ ಮೇಲೆ ದ್ವೇಷ ಮಾಡಿ ರಾಜ್ಯ ಹಾಳು ಮಾಡ್ಕೋಬೇಡಿ. ಇದಕ್ಕೆ ಜೀವ ಕೊಡಬೇಕು ಅಂತ ನಿಂತಿದ್ದೇನೆ, ಎಷ್ಟು ಕಷ್ಟ ಇದೆ ಗೊತ್ತು ನನಗೆ.
ಸದ್ಯದಲ್ಲೇ ವೈಜಾಗ್ RINL ಪ್ರಧಾನಮಂತ್ರಿಗಳು ಆರ್ಥಿಕ ಸಚಿವರ ಒಂದು ಒಪ್ಪಿಗೆ ಮೇರೆಗೆ ಕೆಲವು ತೀರ್ಮಾನಗಳಾಗ್ತಾ ಇದೆ ಅಲ್ಲಿ. ಅದೇ ರೀತಿ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟು ಸಂಪೂರ್ಣ ಬೆಣೆ ಹೊಡೆದಿದ್ದಾರೆ. ಬ್ಲಾಸ್ಟ್ ಫರ್ನೇಸ್ನಿಂದ ಹಿಡಿದು ಅಲ್ಲಿರ್ತಕ್ಕಂಥ ಎಲ್ಲ ಮೆಷಿನರಿ ತುಕ್ಕಿಡಿದು ಹೋಗಿದೆ. ಅಲ್ಲಿ ವರ್ಕರ್ಸು ದಿನ ಕಣ್ಣಲ್ಲಿ ನೀರಾಗ್ತಿದ್ದಾರೆ. ಇವತ್ತು ಅಂಥದಕ್ಕೂ ಒಂದು ಜೀವ ಕೊಡಬೇಕು ಅಂತ ಹೇಳಿ ನಾನೇನು ಪ್ರಯತ್ನ ಪಡ್ತಾ ಇದ್ದೇವೆ. ಸಹಕಾರ ಕೊಡಿ, ಸಾಕು ಲೂಟಿ ಮಾಡಿರೋದು. ಇವತ್ತು ಇಷ್ಟೆಲ್ಲ ನೀರು ಹರಿತಾ ಇದೆಯಲ್ಲ, ನಾನು ನನ್ನ ಮಾಧ್ಯಮದ ಸ್ನೇಹಿತರಿಗೆ ಕೇಳ್ತೀನಿ. ನಾನು ಇದ್ದಿದ್ದು 20 ತಿಂಗಳು. ಪುಟ್ಟನಹಳ್ಳಿ ಬಡಾವಣೆ ರಚನೆ ಮಾಡಿದ್ದ ಡಾಲರ್ಸ್ ಕಾಲೋನಿ ಯಾರ ಕಾಲದಲ್ಲಿ? ಸಿಂಗಪುರ ಮಾಡ್ತೀವಿ ಅಂತ ಹೊರಟ್ರಲ್ಲ ಬೆಂಗಳೂರು ನಗರ. ಆಗ ಪುಟ್ಟೇನಹಳ್ಳಿ ಬಿಲ್ಕೆಂಪಿನಹಳ್ಳಿ ಕೆರೆ ಮುಚ್ಚಾಕಿ 53 ಎಕರೆನ ಸೈಟ್ ಮಾಡಿದ್ರಲ್ಲ, ಡಾಲರ್ಸ್ ಸೈಟು ಅಂತ ಹೇಳಿ. ಎಲ್ಲ IAS ಆಫೀಸರ್ಗಳು, ಎಲ್ಲ ಎಕ್ಸ್ ಮಿನಿಸ್ಟ್ರುಗಳು, MLAಗಳೇ ವಾಸ ಇದ್ದಾರೆ ಅಲ್ಲಿ. ಮೆಜಾರಿಟಿ 80%. ಧರ್ಮ್ ಸಿಂಗ್ ಮುಖ್ಯಮಂತ್ರಿ, 3 ಅಡಿ 4 ಅಡಿ ಮನೆಗೆ ನೀರು ನಿಲ್ತಾಯಿತ್ತು. ನಾನು 2006ಕ್ಕೆ ಮುಖ್ಯಮಂತ್ರಿ ಆದೆ. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇವತ್ತಲ್ಲಿ ಏನು ಕೆಲಸ ಮಾಡಿದೆ, ಇವತ್ತಿನವರೆಗೂ ಆ ಭಾಗದಲ್ಲಿ 1 ಇಂಚು ನೀರು ನಿಲ್ಲಿಲ್ಲ. ಅಲ್ಲಿ ಕೆಲಸ ಮಾಡಿ ತೋರಿಸಿದ್ದೇನೆ. ದಿನ ಹೋಗ್ತಿರಲ್ಲಪ್ಪ ಪ್ರದಕ್ಷಿಣೆ ಮಾಡ್ಕೊಂಡು, ಏನು ಮಾಡಿದ್ದೀರಿ ಕಳೆದ 10 ವರ್ಷ 15 ವರ್ಷದಲ್ಲಿ? ನಾಡಿನ ಜನತೆಗೆ ನಾನು ಮನವಿ ಮಾಡ್ತೇನೆ. ಅಪರೂಪ ನನಗೇನೋ ಭಗವಂತನ ಅದು ಒಂದು ರೀತಿ ಲಾಟ್ರಿನಲ್ಲೇ ಬರೋದು ನನಗೆ. ಲಾಟ್ರಿ ಸಿಸ್ಟಮಲ್ಲೇ ನನಗೆ ಅಧಿಕಾರ ಬಂದಿರೋದು ಪ್ರತಿ ಟೈಮಲ್ಲಿ. ಆದರೆ ಆ ಲಾಟ್ರಿ ಸಿಸ್ಟಮ್ನಲ್ಲಿ ಬಂದಂಥ ಅಧಿಕಾರದಲ್ಲಿ ನಾಲ್ಕು ಒಳ್ಳೆಯ ಕೆಲಸ ಮಾಡಬೇಕು ಅಂತ ನಾನು ಹೊರಡ್ತೇನೆ. ಅರ್ಥ ಮಾಡ್ಕೊಳ್ಳಿ, ಸಹಕಾರ ಕೊಡಿ. ಅರಸರ ಕಾಲದಲ್ಲಿ ವಿಶ್ವೇಶ್ವರಯ್ಯನವರು.